ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಹಿಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರ. ಮೊದಲನೇದೇನಪ್ಪ ಅಂದರೆ, ಯಾರ್ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದ್ದೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಾವೀಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574 ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಡು ಬನ್ನಿ. ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದರೆ, ಇವತ್ತು ಫೋಟೋದಿಂದ ಯಾವ ರೀತಿ ವಶೀಕರಣ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಫುಲ್ ನೋಡಿ. ಯಾಕಂದ್ರೆ ನೀವು ಪೂರ್ತಿ ವಿಡಿಯೋ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನರಿಗೆ ಕಷ್ಟದಲ್ಲಿರೋ ರೆಕಮೆಂಡ್ ಮಾಡುತ್ತೆ. ಹಂಗಾಗಿ ನಿಮಗೂ ಕೂಡ ಪುಣ್ಯ ಬರುತ್ತೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪೂರ್ತಿ ನೋಡೋಕ್ಕೆ ಟ್ರೈ ಮಾಡಿ. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ವಶೀಕರಣ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ಪ್ರತಿದಿನ ನಿಮ್ಮಲ್ಲಿ ಏನೇ ಬ್ಲಾಕೇಜಸ್ ಇದ್ದರು ಅಥವಾ ನಿಮ್ಮ ಯಾವುದೇ ನೆಗೆಟಿವಿಟಿ ಇದ್ದರೂ ಕೂಡ ಆದಷ್ಟು ಬೇಗ ನಿಮ್ಮದೆಲ್ಲ ಕೂಡ ಕ್ಲಿಯರ್ ಆಗುತ್ತೆ. ಹಾಗಾಗಿ ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಕ್ಲೆನ್ಸಿಂಗ್ ಮಾಡ್ಕೊಳಕ್ಕೆ ಇಷ್ಟು ಹೂವು ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆನ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳಂತೇಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಕ್ಲೆನ್ಸಿಂಗ್ ಬಗ್ಗೆ ಬೇಕಾದರೆ ಯೂಟ್ಯೂಬಲ್ಲಿ ಅನೇಕ ವಿಡಿಯೋ ಸಿಗ್ತವೆ. ಯಾವ ರೀತಿ ಕ್ಲೆನ್ಸಿಂಗ್ ಮಾಡ್ಕೊಳೋದು ನೋಡಿಕೊಂಡು ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಂಡು ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ನಿಮಗೆ ಏನೇ ನೆಗೆಟಿವಿಟಿ ಹೊರಗಡೆ ಹೋಗಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಒಂದು ವಶೀಕರಣ ಶುರು ಮಾಡೋಕ್ಕೆ ಮುಂಚೆ ಏನಪ್ಪ, ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದೆ, ನಿಮ್ಗೆ ಯಾವುದೇ ರೀತಿ ₹1 ಖರ್ಚಿರೋದಿಲ್ಲ. ಹಾಗಾಗಿ ವಿಶೇಷವಾಗಿ ಅದನ್ನು ಶುರು ಮಾಡೋಕ್ಕೆ ಮುಂಚೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ಗಣೇಶ ಅವ್ರಿಗೆಲ್ಲ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ಫೋಟೋ ವಶೀಕರಣ ಶುರು ಮಾಡೋಣ. ಇದಕ್ಕೆ ಬೇಕಾಗಿರೋದು ಏನಪ್ಪ ಅಂದರೆ, ವಿಶೇಷವಾಗಿ ಒಂದು ಹಾಳೆ ತಗೊಳ್ಳಿ, ಇಲ್ಲಿ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳಂತೇಳಿ ಇದಕ್ಕೆ ಒಂದು ಮಂತ್ರ ಬರಿಬೇಕಾಗುತ್ತೆ. ಬಹುಶಿರಸಾ ನಮಃ, ಬಹುಶಿರಸಾ ನಮಃ, 3 ಸರಿ ಬರ್ಕೊಳ್ಳಿ. ಬಹುಶಿರಸಾ ನಮಃ, ಬಹುಶಿರಸಾ ನಮಃ, ಓಂ ಬಹುಶಿರಸಾ ನಮಃ, ಓಂ ಬಹುಶಿರಸಾ ನಮಃ, ಬಹುಶಿರಸಾ ನಮಃ, ಓಂ ಬಹುಶಿರಸಾ ನಮಃ, ಓಂ ಬಹುಶಿರಸಾ ನಮಃ ಅಂತ ಬರೆದು ನಿಮ್ಗೆ ಯಾರು ವಶೀಕರಣ ಆಗಬೇಕು ಅವ್ರ ಹೆಸರನ್ನ ಈ ಕಡೆ ಬರ್ಕೊಳ್ಳಿ, ಅಥವಾ ಯಾವುದೇ ವಸ್ತುನ ವಶೀಕರಣ ಆಗಬೇಕು ಅದನ್ನ ಬರ್ಕೊಳ್ಳಿ.
ಈ ಥರ ನಿಮ್ಮ ಕೋರಿಕೆಗಳನ್ನ ಬರೆದು ಈ ಪ್ರತಿದಿನ ಒಂದೊಂದು ರೆಮಿಡೀಸ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ನಿಮ್ಗೆ ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಕ್ಲಿಯರ್ ಆಗ್ತದೆ. ಪ್ರತಿದಿನ ಒಂದೊಂದು ರೆಮಿಡಿ ಮಾಡ್ಕೊಳ್ಳಿ, ಯಾಕಂದರೆ ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಹಾಗಾಗಿ ವಿಶೇಷವಾಗಿ ನೋಡಿ ಈ ಥರ ಬರ್ಕೊಂಡು ನಿಮ್ಗೆ ಏನು ಅನಿಸುತ್ತೋ ಅದನ್ನು ಬರ್ಕೊಳ್ಳಿ. ಈ ಥರ ನೋಡಿ, ಈ ಥರ ಬರ್ದು ಈ ಥರ ಬರ್ಕೊಂಡು ಇದಕ್ಕೆ ನಿಮ್ಗೆ ಯಾರು ವಶೀಕರಣ ಆಗಬೇಕೋ ಅವ್ರ ಫೋಟೋ ಇಟ್ಬಿಡಿ. ನೋಡಿ, ಅವ್ರ ಫೋಟೋ ಇಟ್ಬಿಡಿ. ಯಾಕಂದರೆ ಇದೆಲ್ಲ ಸಾತ್ವಿಕ ವಶೀಕರಣ, ನೀವು ಒಳ್ಳೇದಕ್ಕೆ ಬಳಸಿದ್ರೆ ತುಂಬ ಒಳ್ಳೇದಾಗತ್ತೆ. ನೋಡಿ, ಈ ಥರ ಅವ್ರ ಫೋಟೋ ಹಿಡಿದ್ಬಿಟ್ಟು ಒಂದು ಸ್ವಲ್ಪ ಹೂವು ಹಾಕಿ. ಓಂ ಬಹು ಶಿಶಿರಾಯ ನಮಃ, ಓಂ ಬಹು ಶಿಶಿರಾಯ ನಮಃ, ಓಂ ಬಹು ಶಿಶಿರಾಯ ನಮಃ, ವಶಾಯ ವಶಾಯ ವಶಾಯ, ಓಂ ಬಹು ಶಿಶಿರಾಯ ನಮಃ, ವಶಾಯ ವಶಾಯ ವಶಾಯ, ಓಂ ಬಹು ಶಿಶಿರಾಯ ನಮಃ, ವಶಾಯ ವಶಾಯ ವಶಾಯ. ಸ್ವಲ್ಪ ಹೂವು ತಗೊಳ್ಳಿ. ಓಂ ಬಹು ಶಿಶಿರಾಯ ನಮಃ, ವಶಾಯ ವಶಾಯ ವಶಾಯ, ಓಂ ಬಹು ಶಿಶಿರಾಯ ನಮಃ, ವಶಾಯ ವಶಾಯ ವಶಾಯ. ಈ ಥರ ಮಾಡಿ. ಓಂ ಬಹು ಶಿರಸಾಯ ನಮಃ, ವಶಾಯ ವಶಾಯ ವಶಾಯ. ಇದಕ್ಕೆ ಒಂಚೂರು ಕುಂಕುಮ ಹಾಕಿ. ಬಹು ಶಿರಸಾಯ ನಮಃ, ವಶಾಯ ವಶಾಯ ವಶಾಯ. ಇದಕ್ಕೆ ಸ್ವಲ್ಪ ಅರಿಶಿನ ತಗೊಳ್ಳಿ. ಓಂ ಬಹು ಶಿರಸಾಯ ನಮಃ, ವಶಾಯ ವಶಾಯ ವಶಾಯ, ಓಂ ಬಹು ಶಿರಸಾಯ ನಮಃ, ವಶಾಯ ವಶಾಯ ವಶಾಯ. ನೋಡಿ, ಈ ಥರ ಆಗಿದೆ ಇದು. ಇದನ್ನು ನೀವು ಪ್ರತಿದಿನ ಮಾಡ್ಕೊಬೋದು. ಓಂ ಬಹು ಶಿರಸಾಯ ನಮಃ, ವಶಾಯ ವಶಾಯ. ಯಾವ ವ್ಯಕ್ತಿ ವಶ ಆಗಬೇಕು ಅಥವಾ ಏನು ವಸ್ತು ವಶ ಆಗಬೇಕು ನಿಮಗೆ, ಅದನ್ನು ಈ ಥರ ಇಷ್ಟು ಮಾಡ್ಕೊಳ್ಳಿ. ನೋಡಿ, ಇದು ಫುಲ್ ಇದಾಗಿದೆ. ಇದನ್ನು ಫೋಟೋ ಒಳಗಡೆನೇ ಇರಲಿ. ಇದೆಲ್ಲದೂ ಕೂಡ ಒಳ್ಳೇದಕ್ಕೆ ಮಾಡ್ಕೊಳ್ಳಿ, ಪ್ರತಿದಿನ ಮಾಡ್ಕೊಳ್ಳಿ ಇದನ್ನು. ನೋಡಿ, ಈ ಥರ ಇಟ್ಕೊಂಡು ಮಾಡ್ಕೊಳ್ಳಿ. ಓಂ ಬಹು ಶಿರಸಾಯ ನಮಃ, ವಶಾಯ ವಶಾಯ ವಶಾಯ, ಓಂ ಬಹು ಶಿರಸಾಯ ನಮಃ, ವಶಾಯ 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 ಅಂತ ಕೇಳ್ಕೊಂಡು ನನ್ನೆಲ್ಲ ಸಮಸ್ಯೆ ಈಡೇರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳಂತೇಳಿ ಒಂದು ಸ್ವಲ್ಪ ದಾರ ತಗೊಂಬಿಡಿ. ಸ್ವಲ್ಪ ದಾರ ತಗೊಂಡು ನೋಡಿ, ಈ ಥರ ಹಿಡ್ಕೊಂಡು ಬಹು ಶಿರಸಾಯ ನಮಃ, ವಶಾಯ ವಶಾಯ ವಶಾಯ, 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 ಬಹು ಶಿರಸಾಯ ನಮಃ, ವಶಾಯ ವಶಾಯ. ಈ ಥರ ಅವ್ರು ಮಾಡಬೇಕಾದಾಗ ಅವ್ರ ಹೆಸರು ಹೇಳಿ ಅಥವಾ ನಿಮಗೇನು ವಸ್ತು ಬೇಕೋ ಅದನ್ನು ಕೇಳ್ಕೊಳ್ಳಿ. ಕೇಳ್ಕೊಂಡು ಇದನ್ನು 21 ಸರಿ ಇಷ್ಟು 1 2 3 4 5 6 7 8 9 10 11 12 13 14 15 16 17 18 19 20 21 ಈ ಥರ 21 ಸರಿ ದೃಷ್ಟಿ ತೆಗೆದು ಇದನ್ನು ತಗೊಂಡೋಗಿ ಎಲ್ಲಾದ್ರೂ ದೇವಸ್ಥಾನದಲ್ಲಿ ಇಟ್ಬಿಡಿ. ನಿಮ್ಮ ಇಷ್ಟಪಟ್ಟು ನಿಮಗೆ ಸಿಗಲಿ ಅಂತ ಕೇಳ್ಕೊತ, ನಿಮ್ಮೆಲ್ಲ ಆಸೆಗೀಡೇರಲಿ ಅಂತ ಕೇಳ್ಕೊತ, ಓಂ ಬಹು ಶಿರಸಾಯ ನಮಃ, ವಶಾಯ ವಶಾಯ. ಜೈ ಗಣೇಶ. ಧನ್ಯವಾದಗಳು.